ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮೈಸೂರಿಗೆ ಬಂದಿದೆ. ಫ್ರೆಂಡ್ಗೆ ಸ್ವಲ್ಪ ಎಕ್ಸಾಮ್ ಇತ್ತು, ಡ್ರಾಪ್ ಹಾಕೋಕ್ಕೆ. ಸೊ ಹಂಗೆ ನಾನು ಬರ್ತಾ KRSಗೆ ಹೋಗೋಣ ಅನ್ನಿಸ್ತು. KRSಗೆ ಬಂದಿದ್ದೀನಿ, ಒಳಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಗಾಯ್ಸ್, ಒಳಗೆ ಹೋಗ್ತಾ ಇದ್ದೀನಿ, ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸೊ ಗಾಯ್ಸ್, ಟಿಕೆಟ್ ತಗೊಂಡಿದ್ದೀನಿ. ಸೊ ಒಳಗೆ ಬಂದಿದ್ದೀನಿ. ಅಂಗಡಿಗಳು ಇಷ್ಟು ಬೇಗ ತೆಗ್ದಿರಲ್ಲ ಇಲ್ಲಿ. ಸೊ ಇಲ್ಲೆಲ್ಲ 12, 12:30 ಮೇಲೆ. ಸೊ ಇವಾಗ ಕಮ್ಮಿ ಜನ. ಸೊ ಇಲ್ಲಿ ಬೋಟಿಂಗ್ ಇದೆ, ಮಯೂರ ಕಾವೇರಿ ಬೋಟ್ ಕ್ಲಬ್ ಅಂತ. ಇದು 6 PM ಮೇಲೆ ಇದು. ಸೊ ಪರ್ ಹೆಡ್ಗೆ 40 ರುಪೀಸ್ ಆಗುತ್ತೆ. ನೋಡಿ, ಇಲ್ಲಿ ಬೋಟ್ ನಿಂತಿದೆಯಲ್ಲ, ಎಲ್ಲ ಬೋಟಿಗೂ ಕರ್ಕೊಂಡೋಗ್ತಾರೆ. ಇದು ಪೆಟಲ್ ಬೋಟ್ ಇದು, ಪೆಟಲ್ ಬೋಟ್ ಇದು. ಸೊ ಅದೆಲ್ಲ ಒಂದು ರೌಂಡ್ ಹಾಕೊಂಡು ಬರ್ತಾರೆ. ಸೊ ಇಲ್ಲೆಲ್ಲ ಗಾರ್ಡನಿಂಗ್ ಥರ ಮಾಡಿದ್ದಾರೆ. ಸೊ ನೋಡಿ, ಅಳಿಲು ಇದು ತಿಂತಾ ಇದೆ, ತಿಂತಾ ಇದೆ, ಏನೋ ತಿಂತಾ ಇದೆ. ಸ್ವೀಟ್ ಕಾರ್ನ್ ಚೆನ್ನಾಗಿತ್ತು. ತಿಂದಾದ್ಮೇಲೆ ಈ ಥರ ಡಸ್ಟ್ಬಿನ್ ಹಾಕಬೇಕು. ಸೊ ಇಲ್ಲೆಲ್ಲ ಬಿಸಾಡಬಾರ್ದು, ಇಲ್ಲಿ ಬೊಗಳಬೇಡಿ.
ಹೇಳಿದ್ರೆ ಹೋಗ್ಬಿಡ್ತೀಯ, ಇದೆಲ್ಲ ಬೇಕಾ ನಿನ್ಗೆ?
ಮನ್ಗಣ ಲೋಕಲ್.
ನಾನು ಪಕ್ಕಾ ಆಕ್ಚುಲಿ ಲೋಕಲ್. ನಾನು ನನ್ನ ಟ್ರಿಕ್ ಮಾಡ್ಬೇಡ.
ಇಲ್ಲಿ ಜಾರಬಂಡೆ ಥರ ಏನೋ ಮಕ್ಕಳಾಟ ಐತೆ. ನಾನು ಒಳಗೆ ಹೋಗ್ತೀನಿ. ಇವಾಗ ಇದ್ರೊಳಗೆ ಬರ್ತೀನಿ ಗಾಯ್ಸ್.
ಯಾಕೋ ನಾಗರಬಾವಿ ಇದೇನಕ್ಕೋ?
ಸೊ ಒಳಗೆ ಹೋಗ್ತಾ ಇದ್ದೀನಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಸೊ ಗಾಯ್ಸ್, ಇದು ಸಾಕು. ನೆಕ್ಸ್ಟು. ಸೊ ಗಾಯ್ಸ್, ಇಂಥ ಪ್ಲೇಸ್ಗಳಿಗೆ ಒಬ್ಬನೇ ಬರೋಕ್ಕೆ ಯಾಕೆ ಬೇಜಾರು ಅಂದರೆ ಇದಕ್ಕೆ ತೋರಿಸ್ತೀನಿ ತಡ ಒಂದು ನಿಮಿಷ. ಗಾಯ್ಸ್, ನೋಡಿದ್ರಲ್ಲ ಸಿಂಗಲ್ಸ್ಗಳಿಗೆ ಮಿಂಗಲ್ಸ್ಗಳು ಹೆಂಗೆ ಹೊಟ್ಟೆ ಉರಿಸ್ತಾರೆ ಅಂತ. ನಮಗೆ ಯಾರಾದ್ರೂ ಕರ್ಕೊ ಬರ್ಬೋದಿತ್ತು, ಬ್ಯಾಡ್ ಲಕ್, ಯಾರೂ ಇಲ್ಲ, ಒಬ್ಬನೇ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ನೋಡಿ ಗಾಯ್ಸ್, ಈ ಥರ ಸುಂದರವಾಗಿರೋಕ್ಕೆ ಕಾರಣ ಪಾರ್ಕು. ಇಲ್ಲಿ ಕೆಲಸ ಮಾಡ್ತಾರಲ್ಲ ಇವ್ರ ಕಾರಣ. ಮತ್ತು ಇನ್ನು ನೈಟ್ ಬರ್ಬೇಕು ಗಾಯ್ಸ್. ಇಲ್ಲಿ ನೈಟ್ ಬಂದರೆ ನೀರೆಲ್ಲ ಫಿಲ್ ಆಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಸೊ ಇವಾಗ ನಾನು ಬೆಳಗ್ಗೆ ಬಂದಿದ್ದೀನಿ.
ನೋಡಿ, ಅಲ್ಲಿ ಕಾಣ್ತಿದ್ದ ಬಿಲ್ಡಿಂಗ್ ಆದರೆ ಗೆಸ್ಟ್ಗಳು ಬಂದರೆ ಮಾತ್ರ ಕೊಡ್ತಾರೆ, ಸಾಮಾನ್ಯ ಜನಕ್ಕೆ ಅಲ್ಲಿ ಅನುಮತಿ ಇಲ್ಲ. ಸೊ ಇದು ನೋಡಿ ಮೇಯ್ನ್ ವ್ಯೂಸ್ ಇದು. ಸೊ ಅಲ್ಲಿ ವಾಟರ್ಸ್ ಇಲ್ಲೆಲ್ಲ ಬರುತ್ತೆ, ನೈಟ್ ಟೈಮ್ ಬರಬೇಕಷ್ಟೆ. ನೋಡಿ ಕೆಲಸ ಮಾಡ್ತಾರೆ ಏನೋ. ಸೊ ಅಲ್ಲಿ ಮೇಲೆ ಯಾರಿಗೂ ಬಿಡಲ್ಲ. ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದಾರೆ ಆಲ್ರೆಡಿ. ಸೊ ಯಾಕೆಂದರೆ ದಸರಾ ಹತ್ರ ಹತ್ರ ಬಂತು. ಸೊ ಅದಕ್ಕೆ ಇಲ್ಲೆಲ್ಲ ಗಲೀಜಾಗಿರೋದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಸೊ ಆ ಕಡೆ ಎಲ್ಲ ಬರೀ ಕ್ಲೀನಿಂಗೇ ನಡೀತಿದೆ, ಇಲ್ಲೂ ನಡೆಸ್ತಾರೆ. ಸೊ ನೋಡಿ ಗಾಯ್ಸ್, ಅದೇ ವಾಟರ್ ಆನ್ ಮಾಡಿದ್ದಾರೆ. ನೈಟ್ ಹೊತ್ತು ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಬನ್ನಿ ಇನ್ನೂ ಹತ್ರಕ್ಕೆ ಹೋಗಿ ನೋಡೋಣ. ತುಂಬ ಜನ ನೀರೆಲ್ಲ ಇದು ವೇಸ್ಟ್ ಆಗುತ್ತೆ KRS dam ಅಂತ ತಿಳ್ಕೊಂಡಿದ್ದಾರೆ. ಸೊ ಆ್ಯಕ್ಚುಲಿ ಇಲ್ಲಿ 90% ಇಲ್ಲ ರೀಸೈಕಲ್ ನಡೀತದೆ. ತುಂಬ ನೀರು ಗಲೀಜಾದರೆ ಮಾತ್ರ ನೀರೇ ಎಕ್ಸ್ಚೇಂಜ್ ಮಾಡ್ತಾರೆ, ಇಲ್ಲಾಂದರೆ ರೀಸೈಕಲ್ ವಾಟರ್ಸ್ ಇವೆಲ್ಲ. ನೋಡಿ ಗಾಯ್ಸ್, ನಾನು ಬಂದೆ, ಮಳೆನೂ ಬಂತು. ಗುರು, ಈ ಡ್ಯಾಮ್ ಆಗಲು ಮುಖ್ಯ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರು. 1870ರಲ್ಲೇ ನೀರಾವರಿ ಯೋಜನೆಗೆ ಕೈಗೊಂಡಿತ್ತು. ಆದರೆ ಅದು ಬ್ರಿಟಿಷ್ ಸರ್ಕಾರದಲ್ಲಿತ್ತು. ಸೊ ನಾಲ್ವಡಿ ಕೃಷ್ಣರಾಜ ಮೈಸೂರು ಸಂಸ್ಥಾನ ಕೂಡ ಬ್ರಿಟಿಷ್ ಅಧೀನದಲ್ಲಿತ್ತು 1870ರಲ್ಲಿ. ಸೊ ಅದಾದಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಂಸ್ಥಾನ ಬ್ರಿಟಿಷರಿಂದ ಮುಕ್ತಿಯಾಯಿತು. ಅದಾದಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬರಡೋಗಿರೋ ಭೂಮಿಗಳು ರೈತರು ಬೆಳೆಯೋಕ್ಕಾಗ್ತಾ ಇರೋದಿಲ್ಲ, ಮತ್ತು ನೀರು ಸುಮ್ಮನೆ ಹರ್ಕೊಂಡು ಹೋಗ್ತಾ ಇರುತ್ತೆ ಕಾವೇರಿದು. ಆವಾಗ ಅವರು ಒಂದು ಈ ಡ್ಯಾಮ್ ಕಟ್ಟಬೇಕು ಅಂತ ಅನ್ಕೋತಾರೆ. ಆದರೆ ಆವಾಗಿನ ಪರಿಸ್ಥಿತಿಯಲ್ಲಿ ಅದು ಕೋಟಿಗಟ್ಟಲೆ ಬೇಕಿತ್ತು. ಅವ್ರ ಫೈನಾನ್ಸ್ ಮಿನಿಸ್ಟರ್ ಏನಿರ್ತಾರೆ ಅವ್ರಿಗೆ ಕೇಳ್ತಾರೆ, ಆದರೆ ಅವ್ರ ಹತ್ರ ಹಣ ಇರಲ್ಲ. ಎಷ್ಟು ಹಣ ಬೇಕಾಗುತ್ತೆ ಅಂದರೆ ಮೈಸೂರು ಸಂಸ್ಥಾನ 3 ವರ್ಷಗಳ ಕಾಲ ಏನು ಬರುತ್ತೆ ಆದಾಯ, ಆ 3 ವರ್ಷದ ಆ ಆದಾಯವನ್ನು ಒಂದು ಡ್ಯಾಮ್ಗೆ ಸುರಿಯೋದು ಹಣನ ಸೂಕ್ತವಲ್ಲ ಅಂತ ಫೈನಾನ್ಸ್ ಮಿನಿಸ್ಟ್ರ್ ಹೇಳಿದಾಗ ಅವರು ಕೂಡ ರಾಜರು ಸುಮ್ಮನಾಗ್ತಾರೆ. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ವೈಫ್ ಏನಿರ್ತಾರೆ ಅವರು, ನೀವು ಒಳ್ಳೆಯ ಕಾರ್ಯ ಮಾಡ್ತಾಯಿದ್ದೀರ, ಆದರೆ ಈಗ ಹಣ ಇಲ್ಲ ಅಂತ ಸುಮ್ಮನೆ ಇರೋದು ಅದು ಸೂಕ್ತವಲ್ಲ. ಅದಕ್ಕೆ ಅವರು ಏನು ಮಾಡ್ತಾರೆ ಅಂದರೆ ಅವ್ರ ಹತ್ರ ಇರೋ ಒಡವೆಗಳು, ವಸ್ತ್ರಗಳು ಎಲ್ಲ ತಗೊಳ್ಳಿ, ಇದನ್ನ ಮಾರಾದರೂ ಸರಿ ಅದನ್ನ ಕಟ್ಟಿ ಅಂದಾಗ ಜನಗಳು ಅವರೇ ರಾಣಿಯವರೇ ಒಡವೆಗಳ್ನ ಕೊಡ್ತಿರ್ಬೇಕಾದ್ರೆ ನಾವು ಹಾಕೊಳ್ಳೋದ್ರಲ್ಲಿ ಏನು ಅರ್ಥ ಅಂತ ಅವರು ಕೊಡ್ತಾರೆ, ಮತ್ತು ಆಫೀಸರ್ಸ್ಗಳು ಕೊಡ್ತಾರೆ. ಸೊ ಎಲ್ಲ ಮತ್ತು ಈ ಥರ ಡ್ಯಾಮ್ ಕಟ್ತಾಯಿದ್ದೀವಿ ಅಂತ ಹೇಳಿ ಎಲ್ಲ ಅನೌನ್ಸ್ ಮಾಡಿದಾಗ ಅದಕ್ಕೆ ಪಬ್ಲಿಕ್ ಏನಿರ್ತಾರೆ ಜನರು, ಅವರು ಕೂಡ ಒಡವೆಗಳೆಲ್ಲ ಕೊಡ್ತಾ ಇರ್ತಾರೆ. ಅದೆಲ್ಲ ಸೇರಿ ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರನ್ನ ಬಾಂಬೆಲಿರ್ತಾರೆ, ಬಾಂಬೆಯಿಂದ ಕರ್ಸ್ಕೊಂಡು ಈ ಪ್ರಾಜೆಕ್ಟ್ ಹೇಳ್ತಾರೆ. ಆಲ್ರೆಡಿ ಬ್ರಿಟಿಷರು ಕೂಡ ಈ ಪ್ರಾಜೆಕ್ಟು ಸ್ವಲ್ಪ ಬಿಲ್ಡ್ ಮಾಡಿರ್ತಾರೆ. ಅದು ನೋಡಿದಾಗ ಸರ್ ಎಂ ವಿ ಅವರು ಇನ್ನೊಂದು ಸ್ವಲ್ಪ ಇದು ಬಿಲ್ಡ್ ಮಾಡಬೇಕು ಅಂದಾಗ ಅವರು ಸ್ವಲ್ಪ ಬ್ಲೂ ಪ್ರಿಂಟ್ ಹಾಕಿ ಸೊ ಫೈನಲ್ ಸ್ಟೇಜಿಗೆ ತಂದಾಗ ಆಮೇಲೆ ಇದನ್ನ ಕಾರ್ಯರೂಪಕ್ಕೆ ತರ್ತಾರೆ. ಸರ್ 1911ರಲ್ಲಿ ಸ್ಟಾರ್ಟ್ ಮಾಡಿ 1932ರಲ್ಲಿ ಮುಗೀತದೆ. ಸೊ ಕನ್ನಂಬಾಡಿ ಅಂತ ಯಾಕೆ ಹೆಸರು ಬಂತು ಅಂದರೆ ಈ ಜಾಗ ಫಸ್ಟು ಕನ್ನಂಬಾಡಿ ಅಂತ ಊರಿತ್ತು. ಸೊ ಅದನ್ನೇ ಇವಾಗ ಕನ್ನಂಬಾಡಿ ಅಂತ ನಾಮಕರಣ ಮಾಡ್ತಾರೆ. ಸೊ ಇದು ಏನು ಕ್ರೆಡಿಟ್ ಇದೆ KRS ಡ್ಯಾಮ್ದು. ಇದೆಲ್ಲ ಕ್ರೆಡಿಟು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಸರ್ MV ಅವರಿಗೆ ಸಲ್ಲುತ್ತೆ. ಸೊ ಹೊಟ್ಟೆ ತುಂಬ ಹಸಿದು ಗಾಯಸ್, ಅದಕ್ಕೆ ಪಾಪ್ಕಾರ್ನ್ ತಿನ್ಕೊಂಡು ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ಗಾಯ್ಸ್, ಬೋಟಿಂಗ್ ಇದೆ, ಬನ್ನಿ 6 ಗಂಟೆ ಮೇಲೆ ಮಾತ್ರ. ಇಲ್ಲೆಲ್ಲ ರೌಂಡ್ ಹೊಡಿಬೋದು.
ನಿಮ್ ವಿಡಿಯೋನಾ? ಏಕೆ?
Blog YouTube blog.
ಸರಿ, ನಮಗೊಂಚೂರು ಕೆಲಸ
ಇದು ಮಸಾಲೆ ಸೋಡಲ್ಲ, ಮಸಾಲೆ ಸೋಡಾ ಅಂತ. ಟೇಸ್ಟ್ ತುಂಬ ಚೆನ್ನಾಗಿದೆ. ಸೊ ಇವರೇ, ನಿಮ್ಮ ಹೆಸರು ಅಣ್ಣ?
ಅನುಷ್ ಗೌಡ.
ಹರೀಶ್ ಗೌಡ. ನಿಮ್ಮ ಹೆಸರು ಅಣ್ಣ? ಮಂಜಣ್ಣ ಅಂತ. ಸೊ ನೀವೆಲ್ಲರ KRS dam ಬಂದರೆ ಎಂಟ್ರೆನ್ಸ್ ರೋಡಿಂದ ಡ್ಯಾಮ್ ಕಾಣಿಸ್ತದೆ. ಇಲ್ಲೇ ಇದು ಸ್ಟಾಲ್ ಇದು. ಸೊ ಇಲ್ಲಿ ಪಾಪ್ಕಾರ್ನ್ ಸಿಗುತ್ತೆ, ಕಾರ್ನ್ ಸಿಗುತ್ತೆ. ಸೊ ಇಲ್ಲಿದೆ ಗಾಯ್ಸ್, ನೋಡ್ಕೊಳ್ಳಿ. ಬಂದರೆ ಅಂಗಡಿಗೆ ವಿಸಿಟ್ ಕೊಡಿ. ಮಸಾಲೆ ಸೋಡಾ ಅಂತ ತುಂಬ ಚೆನ್ನಾಗಿದೆ. ಇವತ್ತಿನ ವೀಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ಲಿ ನೋಡಿದ್ರು ಕಪಲ್ಸ್ಗಳಿರ್ತಾರೆ. ಅವ್ರ ಮಧ್ಯೆ ನಾನು ಫೋನ್ ಎತ್ಕೊಂಡು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಮಧ್ಯೆ ಅಲ್ಲ, ಅವ್ರ ಪಕ್ಕ ಅಕ್ಕಪಕ್ಕ ಸಾಕಾಗೋಗಿದೆ.